ಇರ್ತಕ್ಕಂತಹ ಜಲಪಾತಗಳಿಗೆ ಜೀವಕಳೆ ಬಂದಿದೆ. ಬಹಳಷ್ಟು ಜಲಪಾತಗಳು ಈಗ ಬೋರ್ಗರೆದು ಹರಿತಾ ಇದಾವೆ. ವಿಶ್ವ ಪ್ರಸಿದ್ಧವಾದ ಜೋಗ ಜಲಪಾತ ಅಂತ ಹಿಡಿದು ಈ ಮಲೆನಾಡಿನ ಘಟ್ಟ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲಾ ಜಲಪಾತಗಳು ಸಹ ಈಗ ಮೈ ತುಂಬಿಕೊಂಡಿದ್ದಾವೆ. ಮತ್ತೆ ಈ ಮಳೆ ಮಳೆ ಮಳೆಗಾಲದಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ, ಇವತ್ತಿನವರೆಗೂ ಯಾವತ್ತೂ ಸಹ ಕಾಣದೇ ಇರ್ತಕ್ಕಂಥ, ನೋಡದೇ ಇರ್ತಕ್ಕಂಥ ಜಲಪಾತಗಳು ಸಹ ಸೃಷ್ಟಿಯಾಗ್ತವೆ. ಆ ಘಟ್ಟ ರಸ್ತೆಗಳಲ್ಲಿ ಏನು ಗುಡ್ಡದ ಮೇಲಿಂದ ನೀರ್ ಬೀಳ್ತಾ ಇರುತ್ತೆ, ಅವೆಲ್ಲವೂ ಸಹ ಜಲಪಾತದ ರೀತಿನಲ್ಲಿ ಪರಿವರ್ತನೆ ಆಗಿರುತ್ತೆ. ಹಾಗಾಗಿ ಘಟ್ಟ ರಸ್ತೆಗಳು ಬಹಳ ಆಕರ್ಷಣೀಯವಾಗಿ ಕಾಣುತ್ತೆ. ಮತ್ತೆ ಈ ಜಲಪಾತಗಳು ಅದರಲ್ಲೂ ಬಹಳ ಪ್ರಮುಖವಾಗಿ ಘಟ್ಟ ಪ್ರದೇಶದಲ್ಲಿ ಜಲಪಾತಗಳ ಸಂಖ್ಯೆ ಹೆಚ್ಚು. ಹಾಗಾಗಿ ಜಲಪಾತಗಳನ್ನ ವೀಕ್ಷಣೆ ಮಾಡ್ಲಿಕ್ಕೆ ಪ್ರವಾಸಿಗರು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾರೆ. ಆಮೇಲೆ ಯಾವ ಜಲಪಾತಗಳು ಸಹ ಈಗ ಒಂದು ವೆಹಿಕಲ್ ಜೋಗ ಜಲಪಾತವನ್ನ ವೀಕ್ಷಣೆ ಮಾಡ್ಲಿಕ್ಕೆ ಅಲ್ಲಿ ಎಲ್ಲ ಎಲ್ಲಾ ರೀತಿಯಂತ ವ್ಯವಸ್ಥೆಯನ್ನ ಪ್ರವಾಸೋದ್ಯಮ ಇಲಾಖೆ ಮಾಡಿದೆ. ವಾಹನಗಳ ಪಾರ್ಕಿಂಗ್ ಆಗಿರ್ಬೋದು, ಆಮೇಲೆ ವೀಕ್ಷಣೆ ಮಾಡ್ಲಿಕ್ಕೆ ಅಟ್ಟಣಿಗಳಾಗಿರ್ಬೋದು, ಗೋಪುರಗಳಾಗಿರ್ಬೋದು, ಅವನ್ನೆಲ್ಲ ವ್ಯವಸ್ಥೆ ಮಾಡಿದೆ. ಜೋಗದಂತಹ ಜಲಪಾತಗಳು ಅಪಾಯಕಾರಿ ಆಗಿರೋದಿಲ್ಲ. ಆದ್ರೆ ಇನ್ನ ಮಲೆ ಮಲೆನಾಡಿನಲ್ಲಿ ಒಳಭಾಗದಲ್ಲಿರ್ತಕ್ಕಂಥ ಜಲಪಾತಗಳೇನಿದೆ, ಮುಖ್ಯ ರಸ್ತೆಯಿಂದ ಸರಿಸುಮಾರು ಒಂದ್ ಕಿಲೋಮೀಟರ್ ಎರಡು ಕಿಲೋಮೀಟರ್ ನಡ್ಕೊಂಡು ಹೋಗಿ ಅಲ್ಲಿ ಜಲಪಾತವನ್ನು ವೀಕ್ಷಣೆ ಮಾಡಬೇಕು. ಅಲ್ಲಿವರೆಗೂ ವಾಹನ ಹೋಗ್ಲಿಕ್ಕೆ ಆಗೋದಿಲ್ಲ. ಮತ್ತು ಅಂತ ಜಲಪಾತಗಳಿಗೆ ವೀಕ್ಷಣೆ ಮಾಡ್ಲಿಕ್ಕೆ ಯಾರು ಬರ್ತಾರೆ ಪ್ರವಾಸಿಗರು, ಅದರ ಆಳ ಎಷ್ಟಿದೆ ಅಥವಾ ಅದರ ವ್ಯಾಪ್ತಿ ಎಷ್ಟಿದೆ ಅನ್ನೋದು ಗೊತ್ತಿರಲ್ಲ. ಯಾಕಂದ್ರೆ ಅಪರೂಪಕ್ಕೆ ಅವರು ಜಲಪಾತವನ್ನು ನೋಡ್ಲಿಕ್ಕೆ ಬರ್ತಾರೆ. ಮತ್ತೆ ಬಹಳಷ್ಟು ಜನರಿಗೆ ಆ, ನೀರು ಅಂತಂದ್ರೆ ಬಹಳ ಪ್ರೀತಿ ಇರುತ್ತೆ. ನೀರನ್ನ ಕಂಡ ತಕ್ಷಣ ಅದ್ರಲ್ಲಿ ಇಳಿಬೇಕು ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ಆ, ಅರಣ್ಯ ಇಲಾಖೆ ಈಗ ಒಂದು ಮುನ್ನೆಚ್ಚರಿಕೆ ಕ್ರಮವಾಗಿ ಮಲೆನಾಡಿನ ಹಲವು ಜಲಪಾತಗಳ ಮುಂದೆ ಒಂದು ಬೋರ್ಡ್ ಅನ್ನ ಹಾಕಿದೆ, ಜಲಪಾತಗಳನ್ನ ಜಲಪಾತಗಳಲ್ಲಿ ಇಳಿಯೋದು ನಿಷೇಧ ಅಂತೇಳಿ. ಅದರಲ್ಲೂ ಬಯಲುಸೀಮೆಯಿಂದ ಬರ್ತಕ್ಕಂಥ ಪ್ರವಾಸಿಗರೇನಿದ್ದಾರೆ ಅವರು ಜಲಪಾತಗಳಲ್ಲಿ ಸ್ನಾನ ಮಾಡದೇನೆ ಬರದೇ ಇಲ್ಲ ಅವರು. ಹಾಗಾಗಿ ಈ ಯಾವ್ದು ಜೋಗಿಗುಂಡಿ ಆಗಿರ್ಬೋದು, ಅರಶಿನಗುಂಡಿ ಆಗಿರ್ಬೋದು, ಅಬ್ಬೆ ಆಗಿರ್ಬೋದು, ಬರ್ಕಣ ಬರ್ಕಣದಂತ ಜಲಪಾತಕ್ಕೆ ಹೋಗ್ಬೇಕು ಅಂತಂದ್ರೆ ಅದು ಬಹಳ ಕಡಿದಾದ ರಸ್ತೆ ಇದೆ ಬರ್ಕಣ ಜಲಪಾತಕ್ಕೆ ಹೋಗ್ಲಿಕ್ಕೆ. ಆ ಜಲಪಾತವನ್ನು ಹೋಗಿ ಮತ್ತೆ ವಾಪಸ್ ಬರೋದು ಕಡಿದಾದ ರಸ್ತೆ ಒಂದು, ಮತ್ತೆ ತುಂಬಾ ಎತ್ತರದಿಂದ ಜಲಪಾತ ತುಮುಕಿದೆ. ಸುಮಾರು ಎಂಟುನೂರ ಐವತ್ತು ಬರ್ಕಣ ಜಲಪಾತ ದೊಡ್ಡ ಜಲಪಾತಗಳ ಒಂದು. ಇನ್ನು ಕುಂಚಿಕಲ್ ಫಾಲ್ಸ್ ಏನಿದೆ, ಇದು ಒಂದು ರೀತಿನಲ್ಲಿ ಜೋಗ ಜಲಪಾತಕ್ಕಿಂತ ಅತ್ಯಂತ ಎತ್ತರದ ಜಲಪಾತ ಅಂತ ಹೇಳ್ತಾರೆ. ಆದ್ರೆ ಅಧಿಕೃತವಾಗಿ ಅದರ ಮಾಪನ ಆಗಿಲ್ಲ. ಅಂದ್ರೆ ಜಲಪಾತ ಒಂದು ಎರಡು ಮೂರು ಹಂತದಲ್ಲಿ ಬರುತ್ತೆ ಅದು. ಅಂದ್ರೆ ಆ ಕುಂಚಿಕಲ್ ಜಲಪಾತ ಹೇಗಿದೆ ಅಂತಂದ್ರೆ, ಇದು ಯಾರಿಗೂ ಸಹ ಕುಂಚಿಕಲ್ ಜಲಪಾತದ ಪೂರ್ಣ ಫೋಟೋವನ್ನಾಗ್ಲಿ ವಿಡಿಯೋನ್ನಾಗ್ಲಿ ತೆಗಿಲಿಕ್ಕೆ ಸಾಧ್ಯನೇ ಆಗಿಲ್ಲ. ಅಷ್ಟು ದುರ್ಗಮವಾದಂತ ಜಾಗದಲ್ಲಿದೆ. ಮತ್ತೆ ಒಂದೇ ದೃಷ್ಟಿನಲ್ಲಿ ಒಂದೇ ಫ್ರೇಮ್ ಅಲ್ಲಿ ಆ ಜಲಪಾತ ಸಿಗೋದಿಲ್ಲ. ಇಂತಹ ಜಲಪಾತಗಳೆಲ್ಲ ಇದಾವೆ. ಹಾಗಾಗಿ ಈ ಜಲಪಾತಗಳನ್ನ ವೀಕ್ಷಣೆ ಮಾಡ್ಲಿಕ್ಕೆ ಆ ವೀಕ್ಷಣೆ ಮಾಡ್ಲಿಕ್ಕೆ ನಿರ್ಬಂಧ ಇಲ್ಲ, ಆದ್ರೆ ಜಲಪಾತಗಳಲ್ಲಿ ಇಳಿಬೇಡಿ ಅನ್ನುವಂತ ಒಂದು ಸೂಚನೆಯನ್ನ ಅರಣ್ಯ ಇಲಾಖೆ ಕೊಟ್ಟಿದೆ. ಮತ್ತೆ ಎಲ್ಲಾ ಕಡೆನೂ ಸಹ ಒಂದು ಬೋರ್ಡ್ಗಳನ್ನು ಬೋರ್ಡ್ ಅನ್ನು ಸಹ ಹಾಕಿದೆ ಮುನ್ನೆಚ್ಚರಿಕೆ ಕ್ರಮವಾಗಿ. ಯಾಕಂದ್ರೆ ಹೊರಗಿಂದ ಬಂದ ಗೊತ್ತಿರಲ್ಲ ಜಲಪಾತ ಹೇಗಿದೆ ಏನಿರುತ್ತೆ ಅಂತ ಹೇಳಿ. ಈ ಹಿಂದೆ ಎಲ್ಲ ಆ ಅರಣ್ಯ ಇಲಾಖೆ ಆಗಿರ್ಬೋದು, ಸ್ಥಳೀಯರಾಗಿರ್ಬೋದು, ಮೊಸಳೆಗಳಿದೆ ಅಂತ ಬೋರ್ಡ್ಗಳನ್ನ ಹಾಕ್ತಾ ಇದ್ರು. ಆದ್ರೆ ಮೊಸಳೆಗಳು ಇರಲ್ಲ ಅಂತೇಳಿ ಎಲ್ರಿಗೂ ಗೊತ್ತಾಗ್ಬಿಟ್ಟಿದೆ ಈಗ. ಹಾಗಾಗಿ ಆ ನೇರವಾಗಿ ಎಚ್ಚರಿಕೆಯನ್ನ ಕೊಡ್ತಾ ಇದೆ, ನೀರಿಗಿಳಿಯಬೇಡಿ, ಅಪಾಯ ಇದೆ ಅಂತೇಳಿ ಅರಣ್ಯ ಇಲಾಖೆ ಇಂಥ ಒಂದು ಸೂಚನೆಯನ್ನ shivamogga ದಾದ್ಯಂತ, ಮಲೆನಾಡಿನಾದ್ಯಂತ ಜಲಪಾತಗಳ ಮುಂದೆ ಆ ಬೋರ್ಡ್ ಅನ್ನ ಹಾಕಿದೆ ನಯನ.
ಇನ್ನು ಜಲಪಾತಗಳಿಗೆ ಈಗ ನಿರ್ಬಂಧ ಹೇರಿರೋದ್ರಿಂದ ಪ್ರವಾಸಿಗರಿಗೂ ಕೂಡ ತುಂಬಾ ತೊಂದರೆಯಾಗ್ತಾ ಇದೆ. ಮಳೆಗಾಲದಲ್ಲಿ ಈ ಜೋಗದ ವೈಭವ ಆಗಿರ್ಬೋದು, ಅಂದ್ರೆ ಜೋಗಕ್ಕೆ ನಿರ್ಬಂಧವನ್ನ ಹೇರಿಲ್ಲ, ಆದ್ರೆ ಈ ಅರಣ್ಯ ಇಲಾಖೆ ಒಳಭಾಗದಲ್ಲಿರುವಂತಹ ಜಲಪಾತಗಳಿಗೆ ಆ ಸೌಂದರ್ಯವನ್ನ ನೋಡೋದಕ್ಕೆ ಸಿಗುವಂತದ್ದೇ ಮಳೆಗಾಲದಲ್ಲಿ. ಈಗ ನಿರ್ಬಂಧವನ್ನ ಹೇರಿರೋದ್ರಿಂದ ಪ್ರವಾಸಿಗರು ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದಾರೆ? ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ನಿಮ್ಗೆ? ಹೊನ್ನಾಳಿ ಚಂದ್ರಶೇಖರ್ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ನಿಮ್ಗೆ?
ಯಾರ ನಿರೀಕ್ಷೆನೂ ಇರಲ್ಲ. ಪ್ರವಾಸೋದ್ಯಮ ಇಲಾಖೆಯು ಸಹ ಪ್ರವಾಸೋದ್ಯಮನ ಪ್ರೋತ್ಸಾಹಿಸುತ್ತೆ, ಮತ್ತೆ ಅರಣ್ಯ ಇಲಾಖೆಯು ಸಹ ಅರಣ್ಯದ ಒಳಗೆ ಪ್ರವಾಸೋದ್ಯಮನ ಪ್ರೋತ್ಸಾಹ ಮಾಡ್ಲಿಕ್ಕೆ ಹಲವು ರೀತಿಯ ಯೋಜನೆಗಳನ್ನ ಅರಣ್ಯ ಇಲಾಖೆ ಮಾಡಿದೆ. ಅದರಲ್ಲಿ ಜಂಗಲ್ ಕ್ಯಾಂಪ್ ಇರ್ಬೋದು, ಜಂಗಲ್ ರೆಸಾರ್ಟ್ ಇರ್ಬೋದು, ಜಂಗಲ್ ಟ್ರೆಕ್ಕಿಂಗ್ ಇರ್ಬೋದು, ಆಮೇಲೆ ಅರಣ್ಯ ವೀಕ್ಷಣೆ, ಪಕ್ಷಿ ವೀಕ್ಷಣೆ, ಪ್ರಾಣಿ ವೀಕ್ಷಣೆ, ಸಫಾರಿ, ಹೀಗೆ ಪ್ರವಾಸೋದ್ಯಮವನ್ನ ಉತ್ತೇಜನ ಮಾಡ್ಲಿಕ್ಕೆ ಅರಣ್ಯ ಇಲಾಖೆಯು ಸಹ ಕ್ರಮ ಕೈಗೊಂಡಿದೆ. ಆದ್ರೆ ಬಹಳ ಮುಖ್ಯವಾಗಿ ಈ ಅರಣ್ಯದ ಒಳಗೆ ಇರ್ತಕ್ಕಂಥ ಜಲಪಾತಗಳೇನಿದೆ, ಈ ಜಲಪಾತಗಳು ಅರ್ಥ ಆಗೋದಿಲ್ಲ ಹೇಗೆ ವರ್ತಿಸ್ತವೆ, ಮತ್ತೆ ನೀರಿನ ಫೋರ್ಸ್ ಹೇಗಿರುತ್ತೆ, ಹರಿವು ಹೇಗಿರುತ್ತೆ ಅಂತೇಳಿ. ಹಾಗಾಗಿ ಅರಣ್ಯ ಇಲಾಖೆ ಮುನ್ನೆಚ್ಚರಿಕೆ ಕ್ರಮವಾಗಿ ಈ ಜಲಪಾತಗಳ ಬಳಿ ಹೋಗೋದು, ಜಲಪಾತದ ವೀಕ್ಷಣೆಗೆ ಅಡ್ಡಿ ಇಲ್ಲ, ಆದ್ರೆ ಜಲಪಾತಗಳ ಹತ್ತಿರ ಹೋಗಿ ನೀರು ಬೀಳುವ ಜಾಗದಲ್ಲಿ ನಿಂತು ಅಲ್ಲಿ ಜಲಪಾತ ನೀರು ಮೇಲಿಂದ ಬಿದ್ದಾಗ ಅಲ್ಲಿ ಗುಂಡಿ ಆಗಿರುತ್ತೆ. ಆ ಗುಂಡಿ ಎಷ್ಟು ಆಳ ಇರುತ್ತೆ ಅಂತ ಯಾರಿಗೂ ಅಂದಾಜಿರೋದಿಲ್ಲ, ಸ್ಥಳೀಯರಿಗೆ ಬಿಟ್ಟು ಹೊರಗಡೆಗೆ ಯಾರಿಗೂ ಗೊತ್ತಿರೋದಿಲ್ಲ. ಹಾಗಾಗಿ ಆ ಜಲಪಾತ ನೀರು ಬೀಳುವಂತ ಜಾಗದಲ್ಲಿ, ಜಲಪಾತ ನೀರು ಬಿದ್ದು ಗುಂಡಿ ಆಗಿರ್ತಕ್ಕಂಥ ಜಾಗದಲ್ಲಿ, ಮತ್ತೆ ಜಲಪಾತದಿಂದ ಬಿದ್ದಂತ ನೀರು ಮುಂದೆ ಹರಿದು ಹೋಗ್ತಕ್ಕಂಥ ಜಾಗದಲ್ಲಿ ಇಳಿಬೇಡಿ ಅನ್ನುವಂತ ಒಂದು ಮುನ್ನೆಚ್ಚರಿಕೆಯನ್ನ ಅರಣ್ಯ ಇಲಾಖೆ ಕೊಟ್ಟಿದೆ. ಮತ್ತೆ ಇಂತಹ ಅವಘಡಗಳು ಸಂಭವಿಸಿದೆ ಮಲೆನಾಡಿನಲ್ಲಿ. ಜಲಪಾತದ ವೀಕ್ಷಣೆ ಮಾಡಕ್ ಹೋದಂತ ಬಹಳಷ್ಟು ಜನ ಆ ಕಾಲು ಜಾರಿ ಬಿದ್ರು ಅಂತನೋ, ಅಥವಾ ಕೊಚ್ಕೊಂಡು ಹೋದ್ರು ಅಂತನೋ, ಅಥವಾ ಅನಿರೀಕ್ಷಿತವಾಗಿ ಬಿದ್ದಂತ ಎಷ್ಟೋ ಉದಾಹರಣೆಗಳು. ಸುಮ್ನೆ ವಿಡಿಯೋ ಮಾಡ್ಲಿಕ್ಕೆ ಹೋಗಿ ಅಥವಾ ಒಂದು ರೀಲ್ಸ್ ಮಾಡ್ಲಿಕ್ಕೆ ಹೋಗಿ, ಒಂದು ವಿಡಿಯೋ ಶೂಟ್ ಮಾಡ್ಲಿಕ್ಕೆ ಹೋಗಿ ಬಹಳಷ್ಟು ಜನ ಪ್ರಾಣವನ್ನು ಕಳ್ಕೊಂಡಂತ ಘಟನೆಗಳು ಸಹ ಮಲೆನಾಡಿನಲ್ಲಿ ವ್ಯಾಪಕವಾಗಿ ನಡೆದಿದೆ. ಈ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆ ಇಂಥ ಒಂದು ಮುನ್ನೆಚ್ಚರಿಕಾ ಕ್ರಮವಾಗಿ ಆ ಬೋರ್ಡ್ ಗಳನ್ನ ಹಾಕಿದೆ. ಎಲ್ಲಾ ಕಡೆ ಬಹುತೇಕ ಮಲೆನಾಡಿನ ಜಲಪಾತಗಳಲ್ಲಿ ಇಂತಹ ಬೋರ್ಡ್ ಗಳನ್ನ ಹಾಕಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
ಅಲ್ಲೇ ಪೆಟ್ಟಾಸ್ ಕಾಲು.